ಪ್ರಪಂಚದ ಇನ್ನೂರ ಹತ್ತು ದೇಶಗಳಲ್ಲಿ ಲಯನ್ಸ್ ಸಂಸ್ಥೆಯ ಸದಸ್ಯರು ಸಮಾಜ ಸೇವೆಯಲ್ಲಿ ತೊಡಗಿದ್ದಾರೆ. ಸದಸ್ಯರ ಸೇವಾ ಕಾರ್ಯಗಳು ಬಡವರ, ನಿರ್ಗತಿಕರ ಪರವಾಗಿದೆ ಎಂದು ಲಯನ್ಸ್ ಪ್ರಾಂತೀಯ ಅಧ್ಯಕ್ಷ ಅಂಬೇಕಲ್ ನವೀನ್ ಅಭಿಪ್ರಾಯಪಟ್ಟಿದ್ದಾರೆ. ಸೋಮವಾರಪೇಟೆ ಶ್ರೀಗಂಧ ಹಾಲ್ನಲ್ಲಿ ಗುರುವಾರ ಸಂಜೆ ನಡೆದ ಲಯನ್ಸ್ ಕ್ಲಬ್ಗೆ ಪ್ರಾಂತೀಯ ಅಧ್ಯಕ್ಷ ಭೇಟಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಬಡವರ ಪರ ಯೋಜನೆಗಳು, ಪರಿಸರ ಮತ್ತು ಸಂರಕ್ಷಣಾ ಕಾರ್ಯಕ್ರಮಗಳು, ಶೈಕ್ಷಣಿಕ ಮತ್ತು ಸಾಕ್ಷರತಾ ಸೇವೆಗಳು, ಅಂಧರು ಮತ್ತು ಶ್ರವಣ ದೋಷವುಳ್ಳವರಿಗೆ ನೆರವು, ಮಕ್ಕಳ ಕ್ಯಾನ್ಸರ್ ಮತ್ತು ಕುಟುಂಬಗಳಿಗೆ ಬೆಂಬಲ ಇಂತಹ ಹಲವಾರು ಜನಪರ ಯೋಜನೆಗಳನ್ನು ಅಂತಾರಾಷ್ಟ್ರೀಯ ಲಯನ್ಸ್ ಸಂಸ್ಥೆ ಮಾಡಿದೆ ಎಂದರು. ಪ್ರಸಕ್ತ ಸಾಲಿನಲ್ಲಿ ಅಧ್ಯಕ್ಷ ಎಎಸ್ ಮಹೇಶ್ ಅವರ ತಂಡ ಉತ್ತಮವಾಗಿ ಕಾರ್ಯನಿರ್ವಹಿಸಿದೆ ಎಂದರು.
ಕೆಲಸಗಳನ್ನು ಮಾಡ್ಕೊಂಡು ಬಂದಿರ್ತದೆ. ಒಂದು ವಿಶೇಷ ಅಂತ ಹೇಳಿದ್ರೆ, ನಲವತ್ತಾರು ವರ್ಷ ನಲವತ್ತಾರು ಮೆಂಬರ್ ಇದ್ದಾರೆ ಇವತ್ತಿಗೆ. ಅದು ಹೇಳ್ಕೊಳ್ಳಿಕ್ಕೆ ತುಂಬ ಸಂತೋಷ ಆಗ್ತದೆ. ಬಂಧುಗಳೇ, ಲಯನ್ಸಲ್ಲಿ ಮುಖ್ಯವಾಗಿ ಏನಂತ ಹೇಳಿದ್ರೆ ನಮ್ಮ ಸೇವೆ ಮತ್ತು ಸಾಂಗತ್ಯ, ಫೆಲೋಶಿಪ್ ಆ್ಯಂಡ್ ಸರ್ವಿಸ್, ಇದೇ ನಮ್ಮ ಮೇನ್ ಮುಖ್ಯ ಉದ್ದೇಶ. ಎಲ್ಲರೂ ಕೂಡ ನಮ್ಮ ಲಯನ್ಸ್ ನಿಸ್ವಾರ್ಥ ಸೇವೆಯಿಂದ, ಈಗ ಈಗ ಹೇಳಿದರು ನಮ್ಮ ದಾನಿಗಳಾದ ಥಾಮಸ್ ಹೇಳಿದರು, ನಿಸ್ವಾರ್ಥ ಸೇವೆ. ನಮ್ಮೆಲ್ಲ ಸೇವೆ ಬಂದಿರುವಂತೆಲ್ಲ ನಮ್ಮ ಸೇವಾ ಮನೋಭಾವ ಯಾರುಂಟು ಅಂತ ಮಾತ್ರ ಲಯನ್ಸ್ ಸೇರ್ಕೊಂಡಿದ್ದೀವಿ. ನಮಗೆ ಮುಖ್ಯವಾಗಿ ಬೇಕಾದ್ದು ಸದಸ್ಯರಾಗಿ ಟೈಮ್, ಟ್ಯಾಲೆಂಟ್, ಟ್ರೆಷರ್, ಇದು ಮೂರು.
ಸೋಮವಾರಪೇಟೆ ಅಗ್ನಿಶಾಮಕ ದಳದ ಪ್ರಮುಖ ಅಗ್ನಿಶಾಮಕ ಪಿ ಈಶ್ವರ್, ಪಟ್ಟಣದ ಪೊಲೀಸ್ ಠಾಣೆಯ ಹೆಡ್ ಕಾನ್ಸ್ಟೇಬಲ್ಗಳಾದ Ananthakumar, S E Veena, home guards S R Devaraj, ದೇಹದಾನಿ Thomas was ಅವರನ್ನು ಸಂಸ್ಥೆ ವತಿಯಿಂದ ಸನ್ಮಾನ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ವಲಯಾಧ್ಯಕ್ಷ ಕೆಸಿ ರೋಹಿತ್, ಕಾರ್ಯದರ್ಶಿ ಯೋಗೇಶ್, ಖಜಾಂಚಿ ವೀರಪ್ಪ, ಪದಾಧಿಕಾರಿ ಅಮೃತ್ ರೋಹಿತ್ ಪಾಲ್ಗೊಂಡಿದ್ದರು.